ಮುರುಗೇಂದ್ರ ಶಿವಯೋಗಿಗಳನ್ನ ಸ್ಮರಣೆ ಮಾಡಿ ಇವತ್ತಿನ ದಿವಸ ನಮ್ಮೆಲ್ಲರ ಆರಾಧ್ಯ ದೈವರಾಗಿರ್ತಕ್ಕಂಥ ಮಾಣಿಕ್ ಪ್ರಭು ಅಜ್ಜನವರ ಒಂದು ಜಾತ್ರಾ ಮಹೋತ್ಸವ, ಆ ಜಾತ್ರಾ ನಮೋತ್ಸವ ಮಹೋತ್ಸವದ ನಿಮಿತ್ತವಾಗಿ ಆಯೋಜನೆ ಮಾಡಿರ್ತಕ್ಕಂಥ ಬೃಹತ್ ಕೃಷಿ ಮೇಳದ ಉದ್ಘಾಟನಾ ಸಮಾರಂಭದಲ್ಲಿ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ತಗೊಂಡವ್ರ ಹೆಸರು ಬಾಯಾಗತ್ತ, ತಗೊಳ್ಳೋದವ್ರ ಹೆಸರು ಮನಸ್ಸಿನಾಗಂತ. ಹಂಗೆ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಪರಮ ಪೂಜ್ಯರನ್ನು ಮೊದಲು ಮಾಡಿಕೊಂಡು ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರೇ, ಈ ಸಮಾರಂಭಕ್ಕೆ ಸಾಕ್ಷಿಯಾಗಿರ್ತಕ್ಕಂಥ ಈ ಭಾಗದ ಪೂಜ್ಯ ರೈತ ಬಾಂಧವರೇ, ನನ್ನ ಆತ್ಮೀಯ ಯುವಕ ಮಿತ್ರರೇ, ಪತ್ರಿಕಾ ಮಾಧ್ಯಮದ ಸ್ನೇಹಿತರೆ, ಶೇಕಡ ನೂರಕ್ಕಿಂತ ಒಂದು ನಲವತ್ತು ನಲವತ್ತೈದು ಪರ್ಸೆಂಟ್ ಮಂದಿ ಕೃಷಿ ಮೇಳದಾಗ ತಿರುಗಾಡತ್ತಾರು. ಒಂದು ನಲವತ್ತು ನಲವತ್ತೈದು ಪರ್ಸ್ ಪರ್ಸೆಂಟ್ ಮಂದಿ ದನಗಳು ಜಾತ್ರೆ ಆಗದರು. ಅಲ್ಲಿ ಅಡ್ಡು ಕಡೆ ತಿರುಗಾಡಿ ಕಾಲು ನುಸಾಕತ್ತೆ ಅಂತ ಹೇಳಿ ಬಂದು ಕೂತವ್ರು ಒಂದು ಐದು ಪರ್ಸೆಂಟ್ ಇಲ್ಲ. ಅದಕ್ಕೆ ಸಂಘಟಕರಿಗೆ ನಾನು ವಿನಂತಿ ಮಾಡ್ಕೋತೀನಿ, ಮುಂದಿನ ವರ್ಷದ ಕಾರ್ಯಕ್ರಮಕ್ಕೆ ಕಾರ್ಯಕ್ರಮಕ್ಕಿಂತ ಮುಂಚೆ ಹಾಡೋರ್ನ ಕುಣ್ಯಾವನೋ ನಾಲ್ಕು ನಾಲ್ಕು ಮಂದಿನ ಕರೆಸ್ರಿ. ಮಂದಿ ಗೋಳೆ ಆದ್ಮೇಲೆ ನಾವು ಕಾರ್ಯಕ್ರಮ ಚಾಲೂ ಮಾಡ್ರೆ ಅದು ಬಹುಶಃ ಕಾರ್ಯಕ್ರಮಕ್ಕೆ ಮಾಡಿದು ಸಾರ್ಥಕ ಆಕೈತಿ ಅಂತೇಳಿ ಸಂದರ್ಭದಲ್ಲಿ ಹೇಳಿ ಬಯಸ್ತೀನಿ. ಯಾಕಂತಂದ್ರೆ ಬಹುಶಃ ಇವತ್ತು ಬಹಳ ಅರ್ಥಪೂರ್ಣವಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮ. ಯಾಕಂದ್ರೆ ಪ್ರತಿನಿತ್ಯ ನಮ್ಮ ಮಾಡ್ತಕ್ಕಂಥ ಉದ್ಯೋಗ, ನಮ್ಮ ಆರೋಗ್ಯದ ಬಗ್ಗೆ, ನಮ್ಮ ಕುಲಕಸಬದ ಬಗ್ಗೆ, ನಮ್ಮ ವ್ಯವಸಾಯ ಯಾವ ರೀತಿ ಇರಬೇಕು ಅಂಥೇಳಿ ನಮ್ಗೆ ಮನವರಿಕೆ ಮಾಡಿಕೊಡ್ಲಕ್ಕ ದೊಡ್ಡದವರು ಸ ವಿಜ್ಞಾನಿಗಳೆಲ್ಲ ಇವತ್ತಿನ ದಿವಸ ವೇದಿಕೆ ಮೇಲೆ ಅದಾರ ಅಂತಂದ್ರೆ ಬಹುಶಃ ಒಂದು ಎರಡು ಮೂರು ಸಾವಿರ ಜನ ಸೇರಬೇಕಾಗಿತ್ತು ಅಂತ ನನ್ನ ಅನಿಸಿಕೆ. ಹೆಂಗಾಗೈತೆ ಅಂದ್ರೆ ಈಗಾಗಲೇ ನಮ್ಮ ಹಿರಿಯರು ನಮ್ಮ ವಿಜ್ಞಾನಿಗಳು ಮಾತಾಡಿದರು, ಕಟ್ಟಿಯವರು ನಮ್ಮ ಸರ್ ಹೇಳಿದ್ರು ಅವರು ವಿದ್ಯಾಭ್ಯಾಸ ಕೇವಲ ಹತ್ತನೇತಿ ಅಂತೇಳಿ. ಅವರ ವಿದ್ಯಾಭ್ಯಾಸ ಕೇಳಿ ಒಂದು ನನಗೆ ಕತಿ ನೆನಪಾತ್ ನನಗೆ. ಒಮ್ಮೆ ನನ್ನಂಥ ಒಬ್ಬ ಹುಡುಗ ಕುಂಟ್ಕೋತ ಬರ್ತಿರ್ತಾನಂತ ಆ ಕಡೆದ.
ಮಾಣಿಕ್ ಪ್ರಭು ದೇವಸ್ಥಾನ ಕಡೆ ಕುಂಟ್ಕೋತ ಬರ್ತಿರ್ತಾನಂತ. ಕ ದೇವಸ್ಥಾನ ಕಟ್ಟಿ ಮೇಲೆ ಒಂದು ಮೂರು ಮಂದಿ ಕೂತಿರ್ತಾರೆ. ಸಾಯಂಕಾಲ ವಾಕಿಂಗ್ ಮಾಡ್ಕೋತ ಬಂದಾಗ ಮೂರು ಜನ ಇಲ್ಲಿ ಕಟ್ಟಿ ಮೇಲೆ ಕೂತಿರ್ತಾರ, ನನ್ನಂದ ಒಬ್ಬ ಆ ಕಡೆಯಿಂದ ಕುಂಟ್ಕೋತ ಬರ್ತಿರ್ತಾನ. ಅವಾಗ ಅವ್ರು ಮೂರು ಮಂದಿ ಚರ್ಚೆ ಮಾಡಕತ್ತಾರ. ಆ ಹುಡುಗ ಕುಂಟ್ಕೋತ ಬರಾಕತ್ತೈತಿ, ಬಹುಶಃ ಅವಂಗ ಮೊಳಕಾಲು ನೋವು ಇರಬೇಕು ಅಂತ ಒಬ್ಬರ್ತಾರ. ನಡು ಕೂತವ್ರ ತಾರತ ಮೊಳಕಾಲು ನೋವು ಏನು ಇರ್ಲಾಕಿಲ್ಲ, ಬಹುಶಃ ಅವಂಗ ಎಲ್ಲರ ಬಿದ್ದು ಕಾಲು ಮುರ್ಕೊಂಡಿರ್ಬೇಕು, ಅದಕ್ಕೆ ಪಾದದ ಮೇಲೆ ಏನಾರ ನೋವಾಗಿರ್ಬೇಕಂತ ಒಬ್ರು ತಾರ. ಬಾಜು ಕೂತವ್ರು ಏನಂತ ಬಹುಶಃ ಕಾಲು ವಾಯು ಬಂದಿರ್ಬೇಕು, ಅದಕ್ಕೆ ಕುಂಟ್ಲತ್ತಾನಂತ ಬಾಜು ಕೂತವ್ರ ತಾರ. ಇವ್ರು ಮೂರು ಮಂದಿದು ಮಾತಾಡ್ಸ್ಕೋತ ಮಾತಾಡೋದು ಕೇಳ್ಕೋತ ಹಿಂದೆ ನಮ್ಮ ಕಟ್ಟಿ ಸರ್ ಅಂತಾರ ಒಬ್ರು ಕೂತಿರ್ತಾರ. ಅವಾಗ ಹೇಳ್ತಾರ ಕಟ್ಟಿಯವ್ರ, ಎಬ್ಬಡ್ ಹಡ್ಸಿ ಮಕ್ಕಳ್ರ ನೀವು ಅವನ ಬಗ್ಗೆ ಕಾಲು ನೋವು ಐತಿ, ಮೊಳಕಾಲು ಐತಿ, ವಾಯು ಬಂದತ್ ಹೇಳಾಕತ್ತೀರಿ, ಅವ ಹಾಕೊಂಡು ಚಪ್ಪಲ್ದು ಉಂಗಟಕ್ಕೈತೈತಿ, ಅದಕ್ಕೆ ಅವ್ನು ಕುಂಟ್ಕೋತ ಬರತ್ತಾನ ಅಂತ ಹೇಳ್ತಾನಂತ. ಈ ಉದಾಹರಣೆ ಯಾಕೆ ಕೊಟ್ಟನಪ್ಪ ಅಂತಂದ್ರೆ, ಬಹುಶಃ ಇವತ್ತು ಎಸ್ ಎಸ್ ಎಲ್ ಸಿ ಕೂಟಕ ಎಸ್ ಎಸ್ ಎಲ್ ಸಿ ಮಾಡ್ರು ಸಹಿತ ಇವತ್ತ ನಮ್ಮ ರೈತರಿಗೆ ಮಾರ್ಗದರ್ಶನ ಮಾಡಿ ನಮ್ಮ ವ್ಯವಸಾಯ ರೀತಿಯನ್ನು ಯಾವ ರೀತಿ ಮಾಡಬೇಕಂತ ತಿಳಿಸಿಕೊಟ್ಟಿರ್ತಕ್ಕಂಥ ವಿಜ್ಞಾನಿಗಳು ಇವತ್ತಿನ ದಿವಸ ಬಂದು ಮಾರ್ಗದರ್ಶನ ಮಾಡುತ್ತಂದ್ರೆ ಬಹುಶಃ ಅವರಿಂದ ಕಲಿಬೇಕಾಗಿದ್ದು ನಮ್ಮ ಜೀವನದೊಳಗೆ ಭಾಳ ಐತಿ ಅಂತ ಇದು ಸ್ಪಷ್ಟವಾಗಿ ಇವತ್ತಿನ ದಿವಸ ತೋರಿಸಿಕೊಡ್ತೈತಿ. ವಿಶೇಷವಾಗಿ ಇವತ್ತು ನಮ್ಮ ವ್ಯವಸಾಯದ ಬಗ್ಗೆ, ನಮ್ಮ ಪ್ರತಿನಿತ್ಯದ ಆಹಾರದ ಬಗ್ಗೆ ಈಗಾಗಲೇ ಇಬ್ಬರು ಜನ ಗಣ್ಯಮಾನ್ಯರು ಬಹಳ ಸವಿಸ್ತಾರವಾಗಿ ತಮ್ಮ ವಿಚಾರವನ್ನು ವ್ಯಕ್ತಪಡಿಸಿದರು. ಕಟ್ಟಿ ಸರ್, ಮೊನ್ನೆ ಎರಡನೇ ತಾರೀಕು ರೀ, ಎರಡನೇ ತಾರೀಕು ನಮ್ಮ ಪಕ್ಕದ ಕ್ಷೇತ್ರ ಕಾಗವಾಡ ಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ಸನ್ಮಾನ್ಯ ರಾಜು ಅಣ್ಣ ಕಾಗೆ ಅವರ ಮಗಳು ತೀರ್ಕೊಂಡ್ರು. ಹೆಣ್ಮಗಳ ವಯಸ್ಸು ಮೂವತ್ತ ನಾಲ್ಕು, ಮೂರು ವರ್ಷದ ಮಗಳು, ಒಬ್ಬಾಕೆ ಮಗಳು. ಅವ್ರ ಮಗಳು ತೀರ್ಕೊಳ್ಳೋಕೆ ಕಾರಣಪತಿ ಅಂದ ಕಾರಣೀಭೂ ಕಾರಣ ಏನಪ್ಪ ಅಂತಂದ್ರೆ ಕ್ಯಾನ್ಸರ್ ಆಗಿತ್ತು. ಬೆಂಗಳೂರಂಥ ಸಿಟಿ ಒಳಗೆ ಅವರು ಅವರ ಮನೆಯವ್ರ ಜೊತೆ ಜೀವನ ಮಾಡ್ತಕ್ಕಂಥದ್ದು. ಅವರ ಮನೆಯವರು ಸ್ಪರ್ಶ ಹಾಸ್ಪಿಟಲ್ದಾಗ ಎಮ್ ಎಸ್ ಡಾಕ್ಟ್ರು. ಇವರಿಗೆ ಕ್ಯಾನ್ಸರ್ ಆಗಿದ್ದು ಗೊತ್ತಾಗಿದ್ದು ಐದನೇ ಸ್ಟೇಜಿಗೆ ಬಂದಾಗ ಕ್ಯಾನ್ಸರ್ ಆಗಿತ್ತು ಅಂತ ಗೊತ್ತಾಯ್ತು. ಅವತ್ತು ಅವ್ರ ಮನೆಗೆ ಮಾತಾಡ್ಸೋಕೆ ಹೋದಾಗ ರಾಜೀವ್ ಕಾಗೆ ಅವ್ರು ಹೇಳಿದ್ರು ನನಗೆ, ಯಾವಾಗ ಗೊತ್ತಾತ್ರಿ ಕ್ಯಾನ್ಸರ್ ಆಗಿದ್ದು ಅಂತ ಕೇಳಿದಾಗ ಐದನೇ ಸ್ಟೇಜಿಗೆ ಬಂದು ಗೊತ್ತಾಯ್ತು, ನಮಗೆ ಏನೂ ಮಾಡೋಕ್ಕೆ ಸಾಧ್ಯ ಆಗಲಿಲ್ಲ, ನಾವು ಅಸಹಾಯಕರಾಗಿ ಬಿಟ್ಟಿವಿ. ಆಪ್ರೇಷನ್ ಮಾಡೋಕೆ ಅಮೇರಿಕಾಕ್ಕೆ ಒಯ್ಬೇಕಂತ ಹೇಳಿ ಎಲ್ಲ ರೆಡಿ ಮಾಡ್ಕೊಂಡಿದ್ವಿ. ಯಾವಾಗ ಆಕಿಗೆ ಪೇನ್ ಹೆಚ್ಚಾತಲ್ಲ ಆವಾಗ ಬೆಂಗಳೂರದ ಒಂದು ಖಾಸಗಿ ಆಸ್ಪತ್ರೆಗೆ ಅಡ್ಮಿಟ್ ಮಾಡಿದ್ವಿ, ಉಳಿಸ್ಕೊಳಕ್ಕಾಗಲಿಲ್ಲ, ತೀರ್ಕೊಂಡ್ಲು ಅಂತೇಳಿ. ಕಾರಣ ಏನಪ್ಪ ಅಂತಂದ್ರೆ ಪ್ರತಿನಿತ್ಯ ನಾವು ದಿ ಪ್ರತಿನಿತ್ಯ ನಾವು ಸೇವಿಸ್ತಕ್ಕಂಥ ಆಹಾರ ಪದ್ಧತಿ. ಬಹುಶಃ ಇವತ್ತು ಇಲ್ಲಿ ಸಾಕಷ್ಟು ಜನ ಹಿರಿಯ ಅದಾರ.
ಹಿರಿಯರು ಅಂತಂದ್ರೆ ಹೆಚ್ಚು ಕಡಿಮೆ ಅರವತ್ತು ಎಪ್ಪತ್ತು ಎಂಬತ್ತು ವರ್ಷ ತನಕ ಇದ್ದಂಥ ಹಿರಿಯರ್ದಾರ. ಅವರು ನೋಡಿದ್ರೆ ಬಹುಶಃ ನಮ್ಮ ಮೇಲೆ ನಮಗೆ ಜಿಗುಪ್ಸೆ ಬರ್ತಕ್ಕಂಥ ಪರಿಸ್ಥಿತಿ ಇವತ್ತಿನ ದಿವಸ ನಿರ್ಮಾಣ ಆಗೈತೆ. ಯಾಕಂದ್ರೆ ಅವರ ಶರೀರಕ್ಕೆ ನಮ್ಮ ಶರೀರಕ್ಕೆ ಅವತ್ತು ಅವರು ಸೇವಿಸ್ತಕ್ಕಂಥ ಆಹಾರ ಇವತ್ತು ನಾವು ಸೇವಿಸ್ತಕ್ಕಂಥ ಆಹಾರ, ಬಹುಶಃ ಇವತ್ತು ನಾವು ಸೇವಿಸ್ತಕ್ಕಂಥ ಆಹಾರ ಎಂಥದಂದ್ರೆ ಸುಮ್ಮನೆ ಹಸು ತಡ್ಕೊಂಡು ಹೊಟ್ಟೆ ತುಂಬ್ಕೊಳಕ್ಕೆ ತಿನ್ನತಕ್ಕಂಥ ಆಹಾರ ಮಾತ್ರ ನಾವು ಸೇವ ಸೇವನೆ ಮಾಡಕತ್ತೀವಿ. ಬಹುಶಃ ಇವತ್ತು ತಿನ್ನತಕ್ಕಂಥ ಆಹಾರವಾಗಿ ಯಾವುದೇ ಥರದ ತಾಕತ್ತು ಇಲ್ಲ ಅಂತ ಹೇಳಿದ್ರೆ ಬಹುಶಃ ತಪ್ಪಾಗಲಿಕ್ಕಿಲ್ಲ. ಯಾಕಂದ್ರೆ ಹಳಿ ಜನ ಸೇವನೆ ಮಾಡ್ತಕ್ಕಂಥ ಆಹಾರ ಹೆಂಗಿತ್ತಪ್ಪ ಅಂತಂದ್ರೆ ಇವತ್ತು ನಮ್ಮ ರಾತ್ರಿ ಉಳ್ದಕ್ಕಂಥ ಅಡುಗೆಯನ್ನು ಹೋದ ಫ್ರಿಜ್ನಾಗ ಇಡ್ತಕ್ಕಂಥ ಪರಿಸ್ಥಿತಿ. ಆದ್ರೆ ಹಳಿ ಜನ ರಾತ್ರಿ ಉಳ್ತಕ್ಕಂಥ ಅಡುಗೆನ ಅದು ಮನ್ಯಾಗೇನೋ ದುರುಡ್ಯಾಗ ಹಾಕಿ ಜೋತ್ ಬಿಡ್ತಾರೆ, ಏನಂತಾರೆ ಅದಕ್ಕೆ, ನೆಲ್ಲುನಿಗೂ ನೆಲ್ಲು ನೆಲು ನೆಲು ನೆಲುದಾಗ ಹಾಕಿ ಇಡ್ತಿದ್ರು. ಅದನ್ನ ಹರೆ ಹೊತ್ತು ತಿಂದರೂ ಸಹಿತ ಶರೀರಕ್ಕೆ ಯಾವುದೇ ಥರ ಬಾಧಕ ಆಗ್ತದೆ. ಆದರೆ ಇವತ್ತು ರಾತ್ರಿ ಮಾಡಿರ್ತಕ್ಕಂಥ ಆಹಾರ ನಾವು ಫ್ರಿಜ್ನಾಗ ಇಟ್ಟು ಬೆಳಿಗ್ಗೆ ತಿಂದ್ರೆ ಆ ಹುಡುಗಗೆ ಹೊಟ್ಟೆ ನೋವರೆ ಪ್ರಾರಂಭ ಆಕತಿ, ಪಿತ್ತರೆ ಆಕತಿ, ಏನೋ ಒಂದು ಸುಡುಗಾಡು ಸ್ಟಾರ್ಟ್ ಆಗಿಬಿಡ್ತೈತೆ. ಅಂಥ ಪರಿಸ್ಥಿತಿ ಇವತ್ತಿನ ದಿವಸ ನಾವು ಬಂದು ನಿಂತಿದ್ವಿ. ಯಾಕಂದ್ರೆ ಇವತ್ತು ನಮ್ಮ ಹಿರಿಯರು ಹಾಕಿ ಕೊಟ್ಟಿರ್ತಕ್ಕಂಥ ದಾರಿ, ಇವತ್ತು ನಮ್ಮ ಹಿರಿಯರು ಮಾಡಿರ್ತಕ್ಕಂಥ ನೀತಿ ನಿಯಮಗಳು, ನಮ್ಮ ಹಿರಿಯರು ಹಾಕಿ ಕೊಟ್ಟಿರ್ತಕ್ಕ ಸಂಸ್ಕಾರವನ್ನು ಇವತ್ತು ನಾವು ಮರೆತು ನಮ್ಮ ಜೀವನವನ್ನು ನಡೆಸ್ತಕ್ಕಂಥ ಸಂದರ್ಭದೊಳಗೆ ನಾವು ಬಂದು ನಿಂತೀವಿ. ಯಾಕಂದ್ರೆ ಇದೇ ಪರಿಸ್ಥಿತಿ ಇನ್ನೊಂದು ಇಪ್ಪತ್ತು ವರ್ಷ ಮುಂದುವರಿತಂದ್ರೆ ಬಹುಶಃ ನಾವು ವಿನಾಶದ ಅಂಚಿಗೆ ಹೋಗಿ ನಿಂತರೂ ಕೂಡ ಮುಂದಿನ ತಲೆಮಾರಿನ ಮಕ್ಕಳ ಬಹುಶಃ ಇಪ್ಪತ್ತು ಇಪ್ಪತ್ತೈದು ವರ್ಷದ ಬದುಕಿನ ಬಹಳ ತಪಾನು ಮಟ್ಟಕ್ಕೂ ಕೂಡ ನಾವು ಆದರೂ ಆಶ್ಚರ್ಯ ಇಲ್ಲ ಅಂತ ಸಂದರ್ಭದಾಗ ಹೇಳ್ಬೇಕಾಕೈತಿ. ಇವತ್ತು ಬೆಂಗಳೂರದಂಥ ಒಂದು ಸಿಟಿ, ಬೆಳಗಾವಿ ಅಂತ ಒಂದು ನಗರ, ಬಹುಶಃ ಇವತ್ತು ನನ್ನ ಸ್ನೇಹಿತರು ಸಾಕಷ್ಟು ನನ್ನ ಜೊತೆ ವಿದ್ಯಾಭ್ಯಾಸ ಮಾಡಿರ್ತಕ್ಕಂಥ ಸ್ನೇಹಿತರು ಬೆಂಗಳೂರಲ್ಲಿ I T B T ಕಂಪನಿಗಳು ಕೆಲಸ ಮಾಡ್ತಾರೆ. ಇವತ್ತು ಅವರು ಗಂಡ ಹೆಂಡತಿ ಮಕ್ಕಳ ಜೊತೆ ಜೀವನ ಮಾಡೋಕೆ ಬೆಳಿಗ್ಗೆ ಹುಡುಗರ ಕೈಯಾಗ ಶ ಒಂದು ನೂರು ರೂಪಾಯಿ ಕೊಟ್ಟು ಸಾಲಿಗೆ ಕಳಿಸ್ತಾರೋ, ಅಲ್ಲೇ ಕ್ಯಾಂಟೀನ್ದಾಗ ಏನು ತಿನ್ನಂತ ಕಳಿಸ್ತಾರೋ. ಅವರಿಬ್ಬರು ಗಂಡ ಹೆಂಡತಿ ಮುಂಜಾನೆ ಎದ್ದು ರೆಡಿಯಾಗಿ ಅಲ್ಲೇ ಅಲ್ಲಿ ಹೊರಗೆ ತಿನ್ನು ನಡಿ ಅಂತೇಳಿ ಜಾಬಿಗೆ ಹೋಗ್ತಾರು. ಚತ್ತನಕ ಕೆಲಸ ಮಾಡಿರ್ತಾರೆ, ರಾತ್ರಿ ಬಂದು ಅಡುಗೆ ಮಾಡೋಕೆ ತೆರನೇ ಇರಂಗಿಲ್ಲ. ಮತ್ತೆ ಬರಾಗ ರಾತ್ರಿ ಬರಾಗ ಹೋಟೆಲ್ದಾಗಿನ ಪಾರ್ಸಲ್ ತಂದು ತಿಂತಾರೋ. ಬಹುಶಃ ಇವತ್ತು ಬೆಂಗಳೂರಂಥ ಸಿಟಿ ಒಳಗೆ ಹೋಟೆಲ್ ಉದ್ಯಮ ಯಾಕೆ ಇಷ್ಟು ಮಟ್ಟಕ್ಕೆ ಬೆಳೆದತ್ತಂದ್ರೆ ಅಡುಗೆ ಮಾಡ್ಕೊಂಡು ತಿನ್ನತಕ್ಕಂಥ ಪರಿಸ್ಥಿತಿ ಒಳಗೆ ನಾವು ಯಾರೂ ಇಲ್ಲ. ಇವತ್ತು ಬೆಂಗಳೂರದ ಜನಸಂಖ್ಯೆ ಒಂದೂವರೆ ಕೋಟಿ ಇದ್ರೆ ಪ್ರತಿನಿತ್ಯ ಒಂದು ಕೋಟಿ ಜನ ಹೋಟೆಲ್ದಾಗ ಊಟ ಮಾಡ್ತಕ್ಕಂಥ ಪರಿಸ್ಥಿತಿ ಇವತ್ತಿನ ದಿವಸ ಬೆಂಗಳೂರು ಅಂತ ನಗರ ನಿರ್ಮಾಣ ಆಗೈತೆ. ಇವತ್ತು ಬೆ ಬೆಂಗಳೂರಿಗೆ ನಮ್ಮ ಮನೆಯಿಂದಲೇ ನಾವು ಕಾಯಿಪಲ್ಯ ಕಳಿಸ್ತೀವಿ. ಯಾಕಂದರೆ ಬೆಂಗಳೂರಲ್ಲಿ ಸಿಗ್ತಕ್ಕಂಥ ಕಾಯಿಪಲ್ಯ ಎಂಥದ್ದು ಇರ್ತೈತೆ ಅಂದ್ರೆ ಸೌತೆಕಾಯಿದು ಬಹುಶಃ ಅದಕ್ಕೆ ಉಪ್ಪು ಹಚ್ಚೋದು ಸ ಜರೂರತ್ತಿಲ್ಲ, ಹೋಡ್ರಪ್ಪನ ನೀರು ಬರಾಕತ್ತಿ ಬಿಡೋದು ಅಂಥ ಕಾಯಿಪಲ್ಯ ಇವತ್ತಿನ ದಿವಸ ಬೆಂಗಳೂರು. ಇವತ್ತು ಬೆಂಗಳೂರು ಪ್ಯಾಕೆಟ್ ಹಾಲುಗಳು ಬಹುಶಃ ದನ ಕಟ್ಟೋದಂತೂ ದೂರ ಉಳಿತು. ಇವತ್ತು ಬೆಂಗಳೂರು ಅಂತ ಉದಾಹರಣೆ ಉದಾಹರಣೆ ಕೊಡಾಕತ್ತೀವಿ ಅಂದ್ರೆ ಇವತ್ತು ಅಥಣಿ ನಗರದಲ್ಲಿ ಕೂಡ ದನಗಳು ಕಟ್ಟಿ ಮನೆಗೆ ಹೈನು ಮಾಡ್ಕೊಳ್ಳೋದಂಥದ್ದು ಕೂಡ ನಮ್ಗೆ ಇವತ್ತಿನ ದಿವಸ ಬೇಸರ ಆಗಿಬಿಟ್ಟೈತಿ. ಯಾರಾದರೂ ರೈತರು ನಾಲ್ಕು ದನ ಕಟ್ಟಿದ್ರೆ ಅವ್ರ ಕಡೆ ದಿನ ಒಂದು ಎರಡು ಲೀಟ್ರ್ ಹಾಲು ತಗೊಳ್ಳೋದು, ಬಹುಶಃ ಅವ್ರು ಕೊಟ್ಟಿರ್ತಕ್ಕಂಥ ಹಾಲದೊಳಗೆ ಸಹಿತ ಇವತ್ತಿನ ದಿವಸ ತಾಕತ್ತಿಲ್ಲ. ಯಾಕಂತಂದ್ರೆ ನಮ್ಮ ಕಟ್ಟಿ ಸರಿ ಹೇಳ್ರಲ್ಲ, ಇವತ್ತು ನಾವು ಹಾಕ್ತಕ್ಕಂಥ ಯೂರಿಯಾ ಗೊಬ್ಬರ ಅದು ಕೆಮಿಕಲ್ ಮಿಕ್ಸ್ ಮಾಡಿ ಮಾಡಿರ್ತಕ್ಕಂಥ ಮೇವು ದನಗಳಿಗೆ ಹಾಕ್ತೀವಿ. ದನಗಳ ಹಾಲದಾಗ ಸಹಿತ ಇವತ್ತಿನ ದಿವಸ ಪೌಷ್ಟಿಕಾಂಶ ಕಡಿಮೆ ಆಗಿ ಅದರಿಂದನೂ ಕೂಡ ಇವತ್ತಿನ ದಿವಸ ಕ್ಯಾನ್ಸರ್ ಆಗೈತಿ. ಇವತ್ತು ಡಾಕ್ಟ್ರುಗಳ ಭಾಳ ಮಂದಿ ಹೆಣ್ಮಕ್ಳಿಗೆ ಸಜೆಸ್ಟ್ ಮಾಡಕತ್ತಾರೆ, ನೀವು ಮಕ್ಕಳಿಗೆ ಹಾಲ ಕೊಡಕ್ಕೆ ಹೋಗ್ಬೇಡ್ರಿ ಅಂತೇಳಿ.
ಈ ಪರಿಸ್ಥಿತಿಯೊಳಗೆ ಇವತ್ತಿನ ದಿವಸ ನಾವು ಬಂದು ನಿಂತೀವಿ ಅಂತ ಹೇಳಿ ಕೂಡ ತಪ್ಪಾಗಲಿಕ್ಕಿಲ್ಲ. ಬರುವಂಥ ದಿನಮಾನಗಳು ನಮ್ಮ ಆಹಾರ ಪದ್ಧತಿ ಬದಲಾವಣೆ ಆಗಬೇಕಾಗಿತ್ತು. ಬಹುಶಃ ಇವತ್ತು ನಮ್ಮ ಇನ್ನೊಬ್ರು ವಿಜ್ಞಾನಿಗಳು ಹೇಳಿದರು, ನಾವು ಬೆಣ್ಣೆ ಕಾಸಿರ ವಾಸ ಬರ್ತೈತಿ, ಈಗ ಏನೂ ಇಲ್ಲ ಅಂತೇಳಿ. ಬೆಣ್ಣೆ ಅಷ್ಟೇ ಯಾಕೆ ಸರ್, ಇವತ್ತಿನ ದಿವಸ ನಮ್ಮ ಕಾರ್ಯಕ್ರಮಕ್ಕೆ ಹೋದಾಗ ನಮ್ಗೆ ಸತ್ಕಾರ ಮಾಡೋಕೆ ಕೈಯಾಗ ಒಂದು ಕೊಳಗೊಂದು ಹೂವಿನ ಹಾರ ಕೊಡ್ತಾರೆ. ಹೂವಿನ ಹಾರ ಮತ್ತು ಗುಲಾಬಿ ಹೂವು, ಹೂ ಸಹಿತ ವಾಸ ಬರಂಗಿಲ್ಲ. ಆ ಪರಿಸ್ಥಿತಿಗಳು ಇವತ್ತಿನ ದಿವಸ ನಾವು ಬಂದು ನಿಂತೀವಿ. ಇವತ್ತು ಹೂವಿನ ಹೂ ಸಹಿತ ವಾಸ ಬರಲ್ಲ ಆ ಪರಿಸ್ಥಿತಿ. ಇನ್ನು ತಿಂತಕ್ಕಂಥ ಆಹಾರ ದೂರಿನ ಮಾತು ಉಳಿತು. ಯಾಕಂತಂದ್ರೆ ಹಿರಿಯರು ಮಾಡಿರ್ತಕ್ಕಂಥದ್ದು ಇವತ್ತು ಅವಾಗಿನ ಜ ರೈತರು ಯಾಕೆ ಶಾರೀರಿಕವಾಗಿ ಸದೃಢ ಇರ್ತದಂದ್ರೆ ಅವಾಗ ನೇಗಿಲ ಹೊಡಿಯೋಕೆ ಎತ್ತುಗಳು ಬಳಸ್ತಿದ್ರು, ಹೊಲ ತುಂಬ ತಿರುಗಾಡ್ತಿದ್ರು, ಅವ್ರಿಗೆ ವಾಕಿಂಗ್ ಹಾಕಿತ್ತು, ಅವ್ರ ಶರೀರ ಸದೃಢವಾಗಿತ್ತು. ಆದರೆ ಇವತ್ತು ಪ್ರತಿಯೊಂದಕ್ಕೂ ಕೂಡ ನಾವು ಸಬ್ಸಿಡಿ ಒಳಗೆ ರೋಟಾವೇಟರ್ ಮಷಿನ್ ತರ್ತೀವಿ, ಸಬ್ಸಿಡಿ ಒಳಗೆ ಟ್ರ್ಯಾಕ್ಟರ್ ತರ್ತೀವಿ, ಸಬ್ಸಿಡಿ ಒಳಗೆ ನಮ್ಮ ರೈತಾಪಿ ಜೀವನಕ್ಕೆ ಏನೇನು ಬೇಕಾದ್ರೆ ಎಲ್ಲ ಸಲಕರಣೆಗಳು ತಂದುಕೊಂಡು ಇವತ್ತು ಮಷಿನರಿಯಾಗಿ ಏನು ನಾವು ಬಳಸ್ತಾ ಇದ್ದೀವಿ. ಭೂಮಿಯೊಳಗಿನ ತಾಕತ್ತು ಕಡಿಮೆ ಆಗೈತಿ, ಮನುಷ್ಯನ ತಾಕತ್ತು ಕಡಿಮೆ ಆಗೈತಿ. ಅವತ್ತು ಮೊಬೈಲ್ ಇರಲಿಲ್ಲ, ಮಂದಿ ಒಳಗೆ ಸಂಬಂಧಗಳು ಚಲೋದು. ಇವತ್ತು ಮೊಬೈಲ್ ಬಂದ ಮಂದಿ ಒಳಗಿನ ಸಂಬಂಧ ದೂರಗಳಾಗ್ಲಕತ್ತಾವ ಮತ್ತು ಸಂಸ್ಕಾರವಂತೂ ದೂರ ಆಗಿ ಹೊಂಟೈತಿ. ಯಾಕಂದ್ರೆ ಇವತ್ತು ಉದಾಹರಣೆಗೆ ನಮ್ಮ ನಾಗನೂರು ಪೈಕಿ ಗ್ರಾಮಕ್ಕೆ ನಾವು ಎರಡು ಸಾವಿರ ಐದರೊಳಗೆ ನಾಗನೂರು ಪೈಕಿ ಗ್ರಾಮ ಬಿಟ್ಟು ಹತ್ತನಿಗೆ ಬಂದ್ವಿ. ಫ್ಲಡ್ ಬಂದಾಗ ನಾವು ಏನು ಬಂದು ಹತ್ತನಿಗೆ ಸಿಗಿದ್ ಮೊದಲು ನಾವು ನಾ ಎರಡು ಸಾವಿರದ ಐದರಾಗ ನಾಗನೂರು ಪಿಕೆಗೆ ಇದ್ದಾಗ ಸಾಯಂಕಾಲ ಈ ಹೊತ್ತಿಗೆ ಚಹಾ ಕುಡಿದು ಹೊರಗೆ ಹೋದ್ರೆ ಓಣ್ಯಾಗ ಮತ್ತು ಊರಾಗ ರೀ ಹೋಟೆಲ್ಗಳ ಮುಂದೆ, ಅಂಗಡಿಗಳ ಮುಂದೆ, ಕಟ್ಟಿಗಳ ಮೇಲೆ ಕುಂಡ್ರಲಕ್ಕೆ ಜಾಗ ಸಹ ಅಷ್ಟೊಂದು ಜನ ಇರ್ತಿತ್ತು. ಅವತ್ತು ಯಾಕಂತಂದ್ರೆ ಮೊಬೈಲ್ಗಳು ಇದ್ದಿದ್ದಿಲ್ಲ. ಮನುಷ್ಯನ ಒಂದಕ್ಕೊಂದು ಸಂಬಂಧ ಇತ್ತು, ಒಬ್ರಿಗೊಂದು ಭೇಟಿ ಆಗ್ಬೇಕು ಅನ್ನೋ ತವಕಿರ್ತಿತ್ತು. ಇಬ್ಬರು ಕೂಡಿ ಕೂತು ಮಾತಾಡ್ಕೋತ ಏನೇನೋ ವಿಚಾರಗಳನ್ನ ಮಾತಾಡಿ ಸಂಬಂಧಗಳು ಗಟ್ಟಿ. ಅದು ಇವತ್ತು ಮೊಬೈಲ್ ಬಂದ ಸಂದರ್ಭದಲ್ಲಿ ಇವತ್ತು ನಾ ಸಾಯಂಕಾಲ ನಾಗನೂರಿಗೆ ಯಾವಾಗರೇ ಹೊಲದ ಕಡೆ ಹೋದಾಗ ಊರಾಗ ಹೋದ್ನಂದ್ರೆ ಬೆಟ್ಟಾಗಾಕ ಮಂದಿನೇ ಸಿಗಂಗಿಲ್ಲ. ಆ ಪರಿಸ್ಥಿತಿಗೆ ಇವತ್ತಿನ ದಿವಸ ನಾವು ಬಂದು ನಿಂತು ಬಿಟ್ಟಿವಿ. ಅದಕ್ಕೆ ಹಿರಿಯರು ಹಾಕಿ ಕೊಟ್ಟಿದ್ದು. ಬಹುಶಃ ಇವತ್ತು ಹಿರಿಯರ ಸುಮ್ ಸುಮ್ಕ ಮಾಡಿ ಸಂಸ್ಕಾರಗಳನ್ನು ಮಾಡಿಟ್ಟು ಹೋಗಿಲ್ಲ. ಉದಾಹರಣೆಗೆ ಹೇಳ್ಬೇಕಂತಂದ್ರೆ ಇವತ್ತು ನಮ್ಮ ಮನ್ಯಾಗ ನಮ್ಮ ಆಯಿಗಳು ನಾವು ನೋಡೀವಿ. ನಮ್ಮ ಆಯಿಗಳ ಮೊದಲ ಈಗ ಯಾರ ಮನ್ಯಾಗ ಬೀಸುಕಲ್ಲ ಇಲ್ಲ, ಎಲ್ಲ ಮಸ್ ಗ್ರೈಂಡರ್ದಾಗ ಬೀಸೋದು ನಡ್ದೈತಿ. ಬೀಸುಕಲ್ಲದಾಗ ಕಡ್ಲಿ ಜೋಳ ಅದು ತಿರುತ್ತಿದ್ರು. ಅವಾಗಿನ ತಿಂದಾಗ ಅದು ಕೈ ರೊಟ್ಟಿ ಅಂತ ಮಾಡ್ತಿದ್ರು. ಅವಾಗ ಬೀಸುಕಲ್ದಾಗ ಹಾಕಿ ಮಾಡಿ ಕೈ ರೊಟ್ಟಿ ಆಮಲಿ. ಇವತ್ತು ಕೈ ರೊಟ್ಟಿ ಮಾಡೋಕೆ ಯಾರಿಗೂ ಬರೋದಿಲ್ಲ. ಕೈ ರೊಟ್ಟಿ ಮಾಡಿ ಕೈ ರೊಟ್ಟಿ ತಿನ್ಬೇಕಂತಂದ್ರೆ ಇವತ್ತು ಹೆಂಗಾಗೈತೆ ಅಂದ್ರೆ ಯಾವುದೋ ಒಂದು ಹೋಟೆಲ್ದಾಗ ಬೋರ್ಡ್ ಹಾಕಿರ್ತಾರೆ, ಬಸವೇಶ್ವರ ಖಾನಾವಳಿ, ನಮ್ಮಲ್ಲಿ ಕೈ ರೊಟ್ಟಿ ಸಿಗುತ್ತದೆ, ನಮ್ಮಲ್ಲಿ ರೊಟ್ಟಿ ಮುಟಿಗೆ ಸಿಗುತ್ತದೆ. ಅವ್ರಿಗೆ ಮಾಡಕ್ಕೆ ಬಂದಿರ ಸುಮ್ಮನೆ ಮಂದಿನ ಆಕರ್ಷಣೆ ಮಾಡ್ಲಾಕ ಮಾಡಿರ್ತಕ್ಕಂಥದ್ದು. ಇವತ್ತು ಮಜ್ಜಿಗೆ ಕಡಿದು ಹೋಗಿಬಿಟ್ಟೈತಿ. ಇವತ್ತು ಇಲ್ಲಿ ಯಾರ ಮನ್ಯಾಗೂ ಕಡಗೋಲು ಇಲ್ಲ, ಸರಗೋಲು ಇಲ್ಲ, ಏನೂ ಇಲ್ಲ ಇಲ್ಲ. ಅದನ್ನು ಮಿಕ್ಸರ್ದಾಗ ಹಾಕಿ ತಿರುವಿ ಚಾಲು ಮಾಡೋದು. ಹಿಂಗಾಗಿ ಮಷಿನ್ದಾಗ ತಿರುಗಿದ್ದು ಬೆಣ್ಣೆ ಹೆಂಗೆ ನಾರದ್ರೆ ಹೆಂಗೆ ನಾರ್ತೈತಿ ಅದು. ಅದು ಸುಮ್ಮನೆ ನಮ್ಮ ಮನ್ಯಾಗೂ ಬೆಣ್ಣೆ ಐತಿ, ನಮ್ಮ ಮನ್ಯಾಗೂ ತುಪ್ಪ ಐತಿ, ಅದೇನು ಬಂದದಲ್ಲ ಬಾರಿಸೋದಲ್ಲ, ಸುಮ್ಮನೆ ನಮ್ಮ ಮನ್ಯಾಗೂ ಬೆಣ್ಣೆ, ನಮ್ಮ ಮನ್ಯಾಗೂ ತುಪ್ಪ. ಈ ಪರಿಸ್ಥಿತಿ ನಾವು ಬಂದು ನಿಂತೀವಿ. ಅದಕ್ಕೆ ಇಂಥ ಕಾರ್ಯಕ್ರಮಗಳು ನಿರಂತರವಾಗಿ ನಡೆದಂಥ ಸಂದರ್ಭದೊಳಗೆ ಇಲ್ಲಿರ್ತಕ್ಕಂಥ ಪರಮ ಪೂಜ್ಯರು ನಾನು ವಿನಂತಿ ಮಾಡ್ಕೋತೀನಿ. ಪರಮ ಪೂಜ್ಯರು ಬರುವಂಥ ದಿನಮಾನ ಒಳಗೆ ನಿಮ್ಮ ಯಾಕಂದ್ರೆ ಇವು ನಾವು ಆಹಾರ ಪದ್ಧತಿ ಬಗ್ಗೆ, ಕೃಷಿ ಬಗ್ಗೆ ನಾವು ಏನ್ರಿ ಹೇಳಕ್ಕೆ ಹೋದ್ವಿ ಅಂದ್ರೆ ಜನ ಹೆಂಗತ್ತಂದ್ರೆ ಇವೇನು ದೊಡ್ಡ ಶಾಣೆಯಾಗ ನಮಗೆ ಹೇಳಕ್ಕೆ ಬಂದಾನ ಅಂತಾರೆ. ಅದಕ್ಕೆ ಅದು ಶಂಕದಾಗಿಂದ ಹಾಸ್ಯ ಬಂದ್ರೆ ತೀರ್ಥ ತರಲ್ಲ ಹಂಗೆ. ಅದಕ್ಕೆ ನಿಮ್ಮ ಮಠದಿಂದ ಒಂದು ಅಭಿಯಾನ ನೀವು ಪ್ರಾರಂಭ ಮಾಡಿದ್ರೆ ಬಹುಶಃ ಅದು ನಮ್ಮ ನಾಡಿನ ಜನತೆಗೆ, ನಮ್ಮ ತಾಲೂಕಿನ ಜನತೆಗೆ ಅನುಕೂಲ ಆಕೈತೆ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತೀನಿ. ನಿಮ್ಮ ಮಠದಿಂದ ಒಂದು ಅಭಿಯಾನ ಪ್ರಾರಂಭ ಆಗಲಿ. ಇವತ್ತಿನ ಯುವಕರಿಗೆ ಆಹಾರ ಪದ್ಧತಿ ಯಾವ ರೀತಿ ಇರಬೇಕು, ಯುವಕರು ಏನು ಸೇವನೆ ಮಾಡಬೇಕು, ಯಾವ ರೀತಿ ಸೇವನೆ ಮಾಡಬೇಕು ಅಂತೇಳಿ ಅದೊಂದು ಅಭಿಯಾನ ಮಾಡಿ ಕಾರ್ಯಕ್ರಮ ಪ್ರಾರಂಭ ಮಾಡಬೇಕು ಅಂತ ವಿನಂತಿ ಮಾಡ್ಕೊಂಡು, ನಿಮ್ಮ ಜೊತೆಗೆ ಬೇಕಂದ್ರೆ ನಮ್ಮ ಮೊನ್ನೆ ಸೌದಿ ಕಾರ್ಯಕ್ರಮಕ್ಕೆ ಹೋಗಿದ್ದೇನೆ. ಸೌದಿ ಕಾರ್ಯಕ್ರಮದಾಗೂ ಕೂಡ ಅವತ್ತು ವಿಷಯ ಇದು ಇದೇ ವಿಚಾರವಾಗಿ ನಾನು ಮಾತಾಡಿದ್ದೆ. ಅವತ್ತು ವಿಷಯ ಏನಪ್ಪ ಆಯ್ತಂದ್ರೆ ಇವತ್ತಿನ ಯುವಕರ ಯುವಕರದ ಆಹಾರ ಪದ್ಧತಿ ಮತ್ತು ಕೃಷಿ ಪದ್ಧತಿ ಬಗ್ಗೆ ವಿಷಯ ಕೊಟ್ಟಿದ್ರು. ಮತ್ತು ಅವತ್ತು ಈ ವಿಷಯ ಪ್ರಸ್ತಾಪನೆ ಅವತ್ತು ನಾನು ನಮ್ಮ ವಿಜಯ ಮಹಾಂತ ದೇವರುಗಳು ಇಳಕಲ್ ಮಠದ ಪರಮ ಪೂಜೆ ಅವರಿಗೂ ಕೂಡ ವಿನಂತಿ ಮಾಡಿ, ಅವರು ಕೂಡ ನಮ್ಮ ತಾಲೂಕಿನಲ್ಲಿ ಎಷ್ಟು ಜನ ಮಠಾಧೀಶರಲ್ಲ ಅವರೆಲ್ಲರಿಗೂ ಕೂಡ ನಾನು ಒಂದು ಸಭೆಯನ್ನು ಕರೆದು ಅವ್ರ ಗಮನಕ್ಕೆ ತಂದ ಈ ಅಭಿಯಾನ ಪ್ರಾರಂಭ ಮಾಡ್ತೀನಿ ಅಂತ ಹೇಳಿದ್ದಾರೆ. ಅದಕ್ಕೆ ತಮ್ಮದು ಕೂಡ ಸಹಾಯ ಸಹಕಾರ ಇರಲಿ, ತಮ್ಮ ಶ್ರೀಮಠದಿಂದ ಈ ಕಾರ್ಯಕ್ರಮ ಪ್ರಾರಂಭ ಆಗಲಿ ಅನ್ನೋ ಮಾತನೇ ಸಂದರ್ಭದಲ್ಲಿ ಹೇಳಿ, ಹದಿನೈದನೇ ತಾರೀಕುವರೆಗೂ ಕೂಡ ಈ ಕೃಷಿ ಮೇಳ ಕಾರ್ಯಕ್ರಮ ಐತಿ. ಈ ಕಾರ್ಯಕ್ರಮ ಯಶಸ್ವಿ ಆಗಲಿ, ನಮ್ಮ ತಾಲೂಕಿನ ರೈತರಿಗೆ ಇನ್ನೂ ಹೆಚ್ಚಿನ ಅನುಕೂಲ ಆಗಲಿ ಅನ್ನೋ ಮಾತನೇ ಸಂದರ್ಭದಲ್ಲಿ ಹೇಳಿ, ಇಲ್ಲಿರ್ತಕ್ಕಂಥ ಸಂಘಟಕರಿಗೆ ಮತ್ತು ಐಗಳಿ ಗ್ರಾಮದ ಎಲ್ಲ ಗುರು ಹಿರಿಯರಿಗೆ ನಾನು ವಿನಂತಿ ಮಾಡ್ಕೋತೀನಿ. ಈ ಕೃಷಿ ಮೇಳ ಈ ಒಂದೇ ವರ್ಷಕ್ಕೆ ಸೀಮಿತ ಆಗಬಾರ್ದು. ಈ ವರ್ಷ ಏನು ಪ್ರಾರಂಭ ಆಗಿದೆ ಇದು ಪ್ರತಿ ವರ್ಷವೂ ಕೂಡ ಆಗಬೇಕು. ಆ ಕಾರ್ಯಕ್ರಮಕ್ಕೆ ಬೇಕಾಗಿರ್ತಕ್ಕಂಥ ಸಹಾಯ ಸಹಕಾರವನ್ನು ತನು ಮನದಿಂದ ಖಂಡಿತವಾಗಿ ನಾನು ಮಾಡ್ತೀನಿ ಅನ್ನೋ ಮಾತನ್ನು ಕೂಡ ಸಂದರ್ಭದಲ್ಲಿ ಹೇಳಿ, ಬಹುಶಃ ಕೃಷಿ ಮೇಳ ಈಗ ನಮ್ಮ ಐನಾಪುರ ಸಿದ್ದೇಶ್ವರ ಜಾತ್ರಾ ಸಮಿತಿಯೊಳಗೆ ಮಾಡ್ತಿದ್ರು, ಅದು ಇವತ್ತು ನಮ್ಮ ತಾಲೂಕಿನಲ್ಲಿ ಪ್ರಾರಂಭ ಆಗಿದ್ದು ಕೂಡ ನಮಗೆ ಹೆಮ್ಮೆ. ಬಹುಶಃ ಈ ಭಾಗದೊಳಗೆ ಕೃಷಿ ಮೇಳ ಯಾವತ್ತೂ ಆಗಿರಲಿಲ್ಲ. ಇವತ್ತು ಐಗಳಿ ಗ್ರಾಮದ ಎಲ್ಲ ಗುರು ಹಿರಿಯರು ಸೇರಿಕೊಂಡು ಇವತ್ತು ಕೃಷಿ ಮೇಳ ಪ್ರಾರಂಭ ಮಾಡಿದರು. ಇದು ನಿರಂತರವಾಗಿ ಜರುಗಲಿ. ಬಹುಶಃ ಈ ಭಾಗದೊಳಗೆ ಅತಿ ದೊಡ್ಡ ಜಾತ್ರಾ ಕಾರ್ಯಕ್ರಮಗಳು ಅಂತಂದ್ರೆ ಒಂದು ನಮ್ಮ ಕೊಕಟ್ನೂರ ರೇಣುಕಾದೇವಿ ಜಾತ್ರೆ ಮತ್ತು ಒಂದು ಮಾಣಿಕ್ಯಪ್ರಭು ದೇವಸ್ಥಾನದ ಜಾತ್ರೆ. ಅದು ದನಗಳ ಸಂತೆ ಆಗಿರ್ಬೋದು, ಜನಗಳ ಸಂತೆ ಆಗಿರ್ಬೋದು, ಎಲ್ಲನೂ ಒಟ್ಟಾರೆಯಾಗಿ ಯಶಸ್ವಿಯಾಗಿ ಕಾರ್ಯಕ್ರಮ ನಡ್ಕೊಂಡು ಮತ್ತೆ ಬಹುಶಃ ಐತಿಹಾಸಿಕ ಕಾರ್ಯಕ್ರಮಕ್ಕೆ ನಾವೆಲ್ಲರೂ ಕೂಡ ಸಾಕ್ಷಿ ಆಗಿದ್ದೀವಿ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಇನ್ನೂ ನಾಲ್ಕು ದಿನದ ಕಾರ್ಯಕ್ರಮದ ಮತ್ತೊಮ್ಮೆ ಹದಿನೈದನೇ ತಾರೀಕು ನಿಮ್ಮ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ನಾನು ಬರ್ತೀನಿ ಮತ್ತು ನಿಮ್ಮ ಜೊತೆಗೆ ಸೇರ್ತೀನಿ ಅನ್ನೋ ಮಾತನ್ನೇ ಸಂದರ್ಭದಲ್ಲಿ ಹೇಳಿ, ಮುಂದಿನ ವರ್ಷವೂ ಕೂಡ ಕೃಷಿ ಮೇಳ, ದನಗಳ ಜಾತ್ರೆ ಇನ್ನೂ ಅದ್ಧೂರಿಯಾಗಿ ಆಗಲಿ, ಇನ್ನೂ ದೊಡ್ಡ ಮಟ್ಟದಾಗ ಕಾರ್ಯಕ್ರಮಗಳು ಜರುಗಲಿ ಅನ್ನೋ ಮಾತನ್ನೇ ಸಂದರ್ಭದಲ್ಲಿ ಹೇಳಿ, ಶಿರಹಟ್ಟಿ ಗ್ರಾಮದಲ್ಲಿ ಇನ್ನೊಂದು ಕಾರ್ಯಕ್ರಮ ಇರ್ತಕ್ಕಂಥ ಅನಿವಾರ್ಯತೆ ಇರ್ತಕ್ಕಂಥ ಸಂದರ್ಭದಲ್ಲಿ ಈ ಕಾರ್ಯಕ್ರಮದ ನನ್ನ ನಿರ್ಗಮಿಸಿ ತಾವು ಯಾರೂ ಕೂಡ ಅನ್ಯಥಾ ಭಾವನೆ ಭಾವಿಸಬಾರದು ಅನ್ನೋ ಮಾತನ್ನೇ ಸಂದರ್ಭದಲ್ಲಿ ಹೇಳಿ, ಈ ಕಾರ್ಯಕ್ರಮಕ್ಕೆ ನನ್ನನ್ನು ಆಹ್ವಾನಿಸಿ ಪ್ರೀತಿಯಿಂದ ಸತ್ಕರಿಸಿ ನನಗೆ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ವೇದಿಕೆ ಮೇಲೆ ಆಸೀನರಾದ ಪರಮ ಪೂಜ್ಯರು, ಎಲ್ಲ ಗಣ್ಯಮಾನ್ಯರು, ತಮ್ಮೆಲ್ಲರಿಗೂ ಮತ್ತೊಮ್ಮೆ ಮುಗಿದೊಮ್ಮೆ ವಂದಿಸಿ ನನ್ನ ನಾಲ್ಕು ತೊದಲು ನುಡಿಗಳನ್ನ ಪರಮ ಪೂಜ್ಯರ ಪಾದಕ್ಕೆ ಅರ್ಪಿಸಿ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.